2024 ಮುಗೀತು, ಈಗ ಹೊಸ ವರ್ಷ ಬರ್ತಾ ಇದೆ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. Wish you all a very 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 happy, prosperous, full of good health. ಮತ್ತು ನಮ್ಮ ವಿಶೇಷವಾಗಿ ಇವತ್ತು ನಾನು ಯಾಕೆ ಲೈವ್ ಮಾಡ್ತಿದ್ದೀನಿ ಅಂದರೆ, ಈಗ ಸುಮಾರು ಒಂದು 3 ತಿಂಗಳಾಗ್ತಾ ಬರ್ತಿದೆ ನಮ್ಮ ಮಹಿಳಾ ಕಾಂಗ್ರೆಸ್ ಸದಸ್ಯತ್ವ ಪ್ರಾರಂಭ ಆಗಿ. ಈಗ ಆದಷ್ಟು ಬೇಗ ನಾವು ಒಂದು ವಾರ 2 ವಾರ ಒಳಗಡೆ ನಾವು ಹೊಸ ಕಮಿಟಿನ ನಾವು ಅನೌನ್ಸ್ ಮಾಡ್ತೀವಿ. ಈಗ ತಮಗೆ ಗೊತ್ತಿದೆ, ಈಗ ಮಿನಿಮಮ್ ನಮ್ಮ ರಾಜ್ಯದಲ್ಲಿ ಒಬ್ಬರು ಬ್ಲಾಕ್ ಪ್ರೆಸಿಡೆಂಟ್ ಆಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ಕನಿಷ್ಠ ಒಂದು 100 ಆದರೂ ಮಾಡಿರಬೇಕು. ಆಮೇಲೆ ಸ್ಟೇಟ್ ಕಮಿಟಿಯಲ್ಲಿ ನೀವು ಎಲಿಜಿಬಲ್ ಆಗಿರಬೇಕು ಅಂದರೆ ಅಟ್ಲೀಸ್ಟ್ ಒಂದು 200 ಆದರೂ ಮೆಂಬರ್ಶಿಪ್ ಮಾಡಿರಬೇಕು. ಆಮೇಲೆ ಜಿಲ್ಲಾಧ್ಯಕ್ಷರು ಅಂದರೂ ಸಹ ಅಟ್ಲೀಸ್ಟ್ ಒಂದು 200 ಮಿನಿಮಮ್ ಮಾಡಿರಬೇಕು. ಆಮೇಲೆ ಎಲಿಜಿಬಿಲಿಟಿ ಮೇಲೆ ತಮ್ಮನ್ನು ಸೆಲೆಕ್ಟ್ ಮಾಡ್ತೀವಿ ಎಲ್ಲರೂ ಒಪಿನಿಯನ್ ತಗೊಂಡು. ಸೊ ಈಗ ಇವತ್ತು ನಾಳೆ ಇದೆ. ಇನ್ಫ್ಯಾಕ್ಟ್ ಜೂನ್ 1 ನಾವು ಈಗ ಯಾರ್ಯಾರು ಹೆಚ್ಚು ಮಾಡಿದ್ದಾರೆ ನಾವು ಅನೌನ್ಸ್ ಮಾಡ್ತೀವಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಅಷ್ಟೇ ಯಾರ್ಯಾರು ಮಾಡಿಲ್ವೋ ದಯವಿಟ್ಟು ವೆಬ್ಸೈಟ್ ನಮಗೆಲ್ರಿಗೂ ಗೊತ್ತಿದೆ ಡೀಟೇಲ್ಸು, ಗೊತ್ತಿಲ್ಲ ಅಂದರೆ ಈ ಲಿಂಕಲ್ಲೂ ಸಹ ನಾನು ಶೇರ್ ಮಾಡ್ತೀನಿ. ನಿಮಗೆ ಗೊತ್ತಿದೆ, ಈಗ 1.5 ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಬಹಳ ಒಳ್ಳೆ ಕೆಲಸಗಳಾಗ್ತಿದೆ. ವಿಶೇಷವಾಗಿ ಗ್ಯಾರಂಟಿಗಳು ಮಹಿಳೆಯರಿಗೆ ನಿಜವಾಗ್ಲೂ ತುಂಬ ಯೂಸ್ ಆಗ್ತಿದೆ. ನಾವು ನೋಡ್ತಾ ಇದ್ದೀವಿ, ಒಂದು ಮಹಿಳೆಯರು ಗೃಹಲಕ್ಷ್ಮಿ ಹಣದಿಂದ ಮೊನ್ನೆ ಬೋರ್ವೆಲ್ ಹಾಕ್ಸಿದ್ದಾರೆ, ಇನ್ನೊಬ್ರು ಒಂದು ಮಿಲ್ ಪ್ರಾರಂಭ ಮಾಡಿದ್ದಾರೆ, ಇನ್ನೊಬ್ರು ಮಗನಿಗೆ ಗಾಡಿ ಕೊಡಿಸಿದ್ದಾರೆ, ಶಕ್ತಿ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಇಡೀ ರಾಜ್ಯದಲ್ಲಿ ಮಹಿಳೆಯರು ಮಾಡ್ತಿದ್ದಾರೆ. ಅವರು ಶಿಕ್ಷಣ ಇರ್ಬೋದು, ಕೆಲಸಕ್ಕೆ ಇರ್ಬೋದು, ದೇವಸ್ಥಾನಗಳಿಗಿರ್ಬೋದು. ಹಾಗಾಗಿ ಭಾಳ ಜನ ಈಗ ಮಹಿಳಾ ಕಾಂಗ್ರೆಸ್ ಸೇರ್ಕೋಬೇಕು ಅಂತ ನಮಗೆ ಕೇಳ್ಕೊಂಡಿದ್ರು. ಸೊ ಇದೊಂದು ಅವಕಾಶ ಜಸ್ಟ್ ಒಂದು ಬಹುಶಃ ಈಗ ಒಂದು 2-3 ವಾರ ಇರ್ಬೋದು ಅಷ್ಟೇ. ದಯವಿಟ್ಟು ಎಲ್ರಿಗೂ ಹೇಳಿ, ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗಲಿ. Wish you all a very very happy new year. ಧನ್ಯವಾದಗಳು.